ಏನನ ಬೇಡತಿ ಬೇಡ
ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನು ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ತೋ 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 ಏನ್ ಜನಾರಿ ದಾ ಏನ್ ದನಾರಿ ಅಂತೀನ್ರಿ. ಸಂಗೋರ ಸರ್ಕಲ್ದಾಗ ಬಂದ್ರ ಎಷ್ಟ್ ದನಾರಿವ ಎಷ್ಟ್ ಜನ
ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗಂತ ಬೋರಿಗೆ ಬಾರ, ಚಾದ ಬೋಗಣಿ ಒಲಿ ಮಾಲಿಟ್ಟ ಹಾಲಿಗಂತ ಡೈರೆಕ ಬಾರ. ಇದ್ದ
ಹಾಲಿಗಂತ ಡೇರಕ ಬಾರ, ಎಂದರ ಬಂದರ ಸಾಕ ನೀನ ಮಾರಿ ನಾ ನೋಡಬೇಕ. ಬರಲೀಕ ಹೆಂಗರ ಮಾಡಿ ಕಿಡಿಕ್ಯಾಕ ನೀ ಹಣಿಕ್ಯಾಕ, ತಿನಸತನ ಬಾಹೈಲಸ ಕಳಕೋಬ್ಯಾಡ ಹಿಂತ ಚಾನಸ, ಕೊಟ್ಟ ಕಳಸ ಪಾರ್ಸಲ ಕಿಸ್ಸ ತಗೋತನ ಮಾಡಿದಂಗ ಮಿಸ್ಸ. ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಕಳಸ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಲೇ ಮಗಣ ಕಲ್ಯ, ಮುಂದೆ ಅವರೆಲ್ಲ ದನ ಅಲ್ಲೇ ಮಗಣ, ಅವ್ರ ಜನ ಅದಾರ್ಲೆ. ಅವ್ರಿಗೆ ಹೋಗಿ ಹೋಗಿ ದನ ಅಂತೆಲ್ಲೋ ಮಾರಾಯ ನೀನ. ನಮ್ಮ ನಾಟಕ ಮಾಡಾಕ್ ಬಂದ ಅಭಿಮಾನಿ ದೇವ್ರುಗಳ್ದಾರ, ಅವ್ರಿಗೆ ದನ ಅನ್ನಕ್ ಹೋಗ್ಬೇಡ.
ಹೌದು ಕೌಜ್ಗ.
ಇನ್ನೊಮ್ಮೆ ಏನಾರ ದನ ಅಂದೆ ಅಂದ್ರ ಅವ್ರು ಹಾಕೊಂಡಿದ್ದ ಪ್ಯಾರಾಗನಿ ಹವಾಯಿ ನಮ್ಮ ಸ್ಟೇಜ್ ಮೇಲೆ ಬರ್ತಾವ ಮಗಣ. ಚಂದಾಗ ಜನ ಅಂತ ಕರಿ.
ಲೇ ಲೇ ಮಲ್ಯ, ಇವ್ರ ಜನ ಅನ್ನೋದು ನನಗೂ ಪಕ್ಕ ಗೊತ್ತೈತೆ.
ತಿಂಡಿತ್ತಂದ್ರ ಕರೆ ಕರೆ ಬಾ ಅಂತ ಹೇಳ.
ಅದ ನಮ್ಮ ಹುಡುಗಿ ಎಸ್ ಗುಂಗ್ನ್ಯಾಗ ಅವಸರ ಅವಸರ ಮಾತಾಡಿತ್ನ ಹಲ್ಲು ಹೊಳಿಲ್ ನೋಡ್ಲಿ.
ಹಲ್ ಹೆಂಗ್ ಹೊಳಿಲಿಲ್ಲ ಮಗಣ, ನಾಲಿಗೆ ಹೊಳ್ಳಿಲ್ಲ ಅಂತ ಹೇಳ. ಹಲ್ ಹೆಂಗ್ ಹೊಳಿತೈತಿ ಹೇಳು. ಬಡದ್ ಬೆವನ ಬಡದ್ ಬೆಕ್ಕಿನಾಗ ಮಾರಿ ಮಾಡ್ಕೊಂಡ್ ಇಲ್ಲಿ ಯಾಕೆ ನಿಂತಿಲ್ಲ ಈ ಸರ್ಕಲ್ದಾಗ?
ತಡ್ಕೋರೋ ತಡ್ಕೋರೋ ತಡ್ಕೋ, ಅವಸರವೇ ಅಪಾಯ ಅಂತ ಬಸ್ಸಿನಿಂದ ಬರ್ದಿ ಓದಿಲ್ಲ ಮಗಣ ನೀ.
ಅಂತದೇನೈತಿ ಅಂತಲ್ಲಿ?
ಗಡಬಡ್ಸಿ ನಾನು ಈಗ ಹೊಂಟ್ರ, ಗಡಬಡ್ಸಿ ನಾನು ನೀ ಈಗ ಹೊಂಟ್ರ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ. ಕಾಮಾವ ಜಾಯ್ಲ ಉಸಿರ ಜಾಯ್ಲ, ಕಾಮಾವ ಜಾಯ್ಲ ಉಸಿರ ಜಾಯ್ಲ, ಬದುಕೈ ರಿಕ್ಷಾವಲ್ಲ ವಾಟ್ಮನಿ ಬದುಕೈ.
ರಿಕ್ಷಾವಲ್ಲ ಬಂದೆ ರಿಕ್ಷಾವಲ್ಲ, ಹೊಂಟು ಬಂದೆ ಬಾಗಿಗೆ ರಿಕ್ಷಾವಲ್ಲ.
ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಜಾಗ ನೀ ತೋರ್ಸ ಹುಡುಗಿ ಮೂರ್ತಾನಿ ತಗಸ, ಜಾಗ ನೀ ತೋರ್ಸ ಹುಡುಗಿ ಮೂರ್ತಾನಿ ತಗಸ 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 ತಗಸ.
ಮಾವ ನನ್ನ ಗ್ಯಾರೇಜಿನಾಗ ಬಿಡಬ್ಯಾಡೋ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನಾಗ
ಹೌದು
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ
ಬಿಡಲೇನ
ಹೆಂಗೆಂಗೋ ಆಗತೈತಿ ಮನದಾಗ.
ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಅಕ್ಕತಿ ಮನದಾಗ. ಹೋಗನ್ನಡಿ ಗೌಡ್ರ ಕಬ್ನ್ಯಾಗ.
ಕಬ್ಬಿನ ಕಬ್ಬಿನಾಗ
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಅಕ್ಕತಿ ಮನದಾಗ.
ಹುಡುಗಿ ನಿನಗೆ ಆಕೈತಿ
ಹೋಗನ್ನಡಿ ಸಾಲಿ ಸಂಧ್ಯಾಗ.
ಹೋಗು ನಡಿ ಗೌನು ಸಂಜೆ
ಮಾವ ನನ್ನ ಗ್ಯಾರೇಜಿನಾಗ ಬಿಡಬ್ಯಾಡೋ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನಾಗ ಬಿಡಬ್ಯಾಡೋ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ.
ಹೌದು.
ಮಾಮ ಬರ್ತೇನ?
ಏನ ಹುಡುಗಿ ಎಲ್ಲಿಗೆ?
ನಡಿ
ಹೋಗೋಣ ಏ ಕರಣ, ಹೋಗೋಣ ನಡಿ ಬಿಗ್ಜಲಿ ಕಂಟ್ಯಾಗ.
ಎಂತದು ಇಲ್ಲ.
ಬಾ ಬಾ ಬಾ.
ಮಡ್ಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡ್ಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ತಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ, ತಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ.
ದಡ್ಡ್ಯಾಗ ಸಿಕ್ಕೈತಿ.
ಮಡ್ಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ಮಡ್ಡಿಗೆ ಬರಗಿಟ್ಟಿ ನಂದೈತಿ ಕುರಿದಡ್ಡಿ, ತಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ, ತಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಹೊಟ್ಟಿ ಬರ ಒಂದು ಪಂಪ.
ಬಾದಾಮಿ ಪೋರಿ ಬಂದೀದಿ ಹಾರಿ, ಬಾದಾಮಿ ಪೋರಿ ಬಂದೀದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಏ ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವ್ವಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಪೋರಿ
ಏನು ಮಾವ ಎಲ್ಲೆ ನನಗೆಲ್ಲ ಕಡೆ ಆಗತ್ತ.
ಚುಟ್ಟು ಚುಟ್ಟು ನಿನಗೆ ಎಲ್ಲಿ ಆಗಕತ್ತತಿ? ಈಗ ವಯಸ್ಸು ಕೇಳ್ತತೇನ? ಚುಟ್ಟು ಚುಟ್ಟು ಅನ್ನತೈತೆ ನನಗ ಚುರು ಚುರು ಆಗತೈತೆ, ಚುಟ್ಟು ಚುಟ್ಟು ಅನ್ನತೈತೆ ನನಗ ಚುರು ಚುರು ಆಗತೈತೆ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಗ ಇಟ್ಟತೆನ ಉಂಡಿ. ಓ ಎಷ್ಟರ ಮಾವ ತಿಂಡಿ ತಂಗಿ ನಿನ್ನ ಗುಂಡಿ ಬೇಕೈತೆ ಜನ ಉಂಡಿ. ಎಷ್ಟರ ಹುಡುಗ ನಿನ್ನ ತಿಂಡಿ.
ಹರಿಯಕ ಬಂದ ಹಾರ್ಯಾಡ ಬ್ಯಾಡ ಮುಗಿಯುತನ ನೀ ತಾಳ, ತಡ್ಕೊಳ್ಳಬೇಕೀಗ ನೋವ. ಗದ್ದಲದಾಗ ಬಂದ ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ, ತಡ್ಕೊಳ್ಳಬೇಕೀಗ ನೋವ.
ಏ ಸರಿ ಸರಿ, ದಾರಿ ಬಿಡ್ರಿ, ಬ್ರೇಕ್ ಇಲ್ಲ ಇದಕ್ಕ.
ಲೇ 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 ಕಬರ್ಗೆ ಎಲ್ಲಿ ನಂದು ಎರಡ್ ಸಾವಿರ ಇಪ್ಪತ್ನಾಲ್ಕರ ಲವರ್ ಬಂದೈತಿ, ಬಂದ್ ನಿಂತ್ರ ನನಗ ಹಾಸ್ಯ ನಂದ ಮುರಿದು ಬಿಟ್ಟಿಲ್ಲ. ನಾಳೆ ನಾನು ಮದುವೆ ಆಗೋ ಹುಡುಗಿಗೆ ನಾ ಏನು ಹೇಳ್ಬೇಕಿನ್ನ?
ಯಾಕ್ಲೇ ಜೋಕ್ಮಾರ, ಹಳೆ ಜೋಕ್ಮಾರ? ಅಲ್ಲ, ಆಗೇಲಿಂದ್ರ ಒದ್ರಕೊಂತ ಬರಾತೀನಿ, ಕಿವಿ ಕೇಳ್ಸಂಗಿಲ್ಲನ? ಅಲ್ಲ, ಮತ್ತ ಕೇಸಿದ್ರನ ಮತ್ತ ನನಗ ಹಾದ, ಮತ್ತ ನನ್ಗ ಎರಡು ಹೊಡದೆಲ್ಲ ಯಾ ಹುಡುಗ. ಯಾಕ ಹೆಂಗೈತಿ ಮೈಯಾಗ?
ಹೌದು ಲೋ ಮರ, ಈಕೇನೋ ಹೊಡೆದಂತಾಳಲೋ ಕಲ್ಯ. ಈಕಿ ಏನು ಹೊಡೆದವು ಮರೆ ಅಂತಾವ. ಏ ಈಕಿ ಬೇರೆ ಬೇರೆ ಎಬ್ಸಾಳು, ಇದ್ರ ನಾ ಒಟ್ಟ ಇಲ್ಲಪ್ಪ, ಈ ಆಟಕ್ಕೆ ನಾ ಬರ್ದಲ್, ಇದ್ರ ನಾ ಟೂಸ್ಗೋ.
ಓ ಓ ಕಮಲಾಕ್ಷಿ ಅವ್ರ, ನಿನ್ನ ಎಲ್ಲಿ ಹೊಡೆದಾವ, ಹೆಂಗ್ ಹೊಡೆದಾವ, ಏನೇನು ಹೊಡೆದಾವ ತೋರಿಸ್ಬ. ಮತ್ತ ಮತ್ ಹೊಡಿಬಾರ ಜಾಗದಾಗ ಹೊಡೆದಿದ್ರ ಅಂದ್ರ ನಾವು ನೋಡಿ ಚಿಕಿತ್ಸೆ ಮಾಡ್ತೀವಿ.
ಏನು ಸೋಟ ಸುಧಾನ ಅಂತವನ? ಅಲ್ಲ, ನನಗ ಒಂದ್ ಹತ್ತಿದ್ರ ನಿಮಗೊಂದ್ ಹತ್ತೈತಲ್ಲ, ನನ್ನ ಹೊಡದ್ರ ನಿಮಗ ಬಾಳ ಸಂತೋಷ ಆಗತ್ತನ?
ಹಾ
ನಮ್ಮ ಅಪ್ಪಗ ಹೇಳ್ತೀನಿ ತಡಿ, ನಮ್ಮ ಅಪ್ಪನ ಕರೆಸಿ ಅಲ್ಲ ಬಾಳೆ ಗಿಡಕ್ಕೆ ಐತಲ್ಲ ನಿಮ್ಮನ್ನ ಕಟ್ಟಿಸಿ ನಿನ್ನ ಮೊಣ್ಕಾಲ್ ಪಟ್ಟೆನ ಮುರಿಸ್ತೀನಿ ಮತ್ತೆ ಇವತ್ತ.
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ.
ಒಳ್ಳಿಗುದ್ದಾರು.
ತೋ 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 ಮಲ್ಯ, ಮಣಕಾಲು ಪಟ್ಟಿ ಆತ್ ನೋಡೋಣ, ಹಾಕಿದ ಏನೋ ಹೊಡೆದೈತೆ ಅಂತ ಮಾಡಿದ್ನಿ.
ಹೌದು ಲೋ ಮರೆಯ, ಈಕಿ ಬೇರೆ ಯಾರೋ ಹೊಡೆದವು ತೋರಿಸ್ತಾಳ, ನಾವು ನೋಡ್ರ ನಿಂತೀವಿ. ಈಕಿ ನೋಡ್ರಿ ಏನೋ ಬೇರೆ ಬೇರೆ ಅನ್ನತಾಳು.
ಮೊಣ್ಕಾಲ್ ಪಟ್ಟೆ ಅಷ್ಟ ಹೊಡೆದೈತ.
ಅಯ್ಯೋ ನೆನಪು ಮಾಡಿ ಚಲೋ ಮಾಡಿದೇವು ಮಲ್ಯ, ನಾನು ಸೊಂಟ ಮುರಿದೈತಿ.
ಏನೋ ಏನೋ ಸೊಂಟ ಮುರಿತ ಎಲ್ಲೇ ತೋರಸ,
ಏ ಏ ಹುಡುಗಿಯ, ಬರೇ ನೋಡಿದ್ರ ಏನು ಬಂತ, ಮುಟ್ಟಿ ನೋಡಿ ಎಲ್ಲೆಲ್ಲಿ ಮುರಿದೈತಿ ಅಂತ ಗೊತ್ತಾಕತ್ತಿ.
ಮತ್ತ ತೋರಸಂಗಾರ
ಏ ಏ ಮುಟ್ಬೇಡ ಮುಟ್ಬೇಡ ಬಂಗಾರಿಯ, ನೀ ಮುಟ್ಟಿದ ಕೂಡಲೇ ಹುಡುಗಿ ಹೆಂಗ ಹೆಂಗ ಹೋಗತೈತೆ, ಹುಡುಗಿ ಹೆಂಗ ಹೆಂಗ ಹೋಗತೈತೆ.
ಲೇ ಲೇ ಕಲ್ಯ, ಮುಟ್ಟಿದ್ರೆ ಆರಾಮಾಗೋದಿಲ್ಲ ಮರೆಯ.
ಹೆಂಗಾಗತ್ತೆ? ಮತ್ ಏನ್ ಮಾಡ್ಬೇಕು?
ನೀ ಹಾಡ್ಬೇಕು, ನಾವು ಕುಣಿಬೇಕು.
ನೀ ಹಾಡಬೇಕು, ನಾವು ಕುಣಿಯಬೇಕು.
ಹೌದಾ, ಹೊಡಿ ಗಿಚ್ಚಗಲಿಗಲಿ.
ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗೆ ಮಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗೆ ಮಾರಾಣಿ ನೀನೆ ಗೆಳತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ವಜ್ರದಂತ ನಮ್ಮಿಯ ಪ್ರೀತಿ, ಇದಕ್ಕೆ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ.
ವಜ್ರದಂತ ನಂಬಿಯ ಪ್ರೀತಿ ಇದಕ್ಕೆ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆ ಹೆಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗ ಬಂದೊಳಗೆ ಬಿಟ್ಟಾಕ ಇರತಿ ಹಂಗಿನ ಬಂಧನದೊಳಗೆ ಯಾಕಿರತಿ ಹೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
मन चुलबुल ए तन चुलबुल, अरे मन चुलबुल, अरे तन चुलबुल, अरे कोरी।
ಏ ತಂಬಾಕ ತಂದಿನ ತಿಕ್ಕಾಕ ಯಾರ್ಯಾರು ಬರ್ತೀರ ತಿನ್ನಾಕ? ಏ ತಂಬಾಕ ತಂದಿನ ತಿಕ್ಕಾಕ ಯಾರ್ಯಾರು ಬರ್ತೀರ ತಿನ್ನಾಕ? ಸುಣ್ಣ ಕೊಡ್ರು ತಡ ತಡಕ, ನಾನು ಕೊಡ್ತನ ಸುಡ್ ಸುಡಕ. ಏ ತಂಬಾಕ ತಂದಿನ ತಿಕ್ಕಾಕ ಯಾರ್ಯಾರು ಬರ್ತೀರ ತಿನ್ನಾಕ? ತಂಬಾಕ ತಂದಿನ ತಿಕ್ಕಾಕ ಯಾರ್ಯಾರು ಬರ್ ಒಂದು ಸಂಧಿ ಉಳಿಲ್ಲ, ಒಂದು ಗೊಂದ್ ಉಳಿಲ್ಲ ಈ ನಮಗಳ.
मन चुलबुल
ಅಲ್ಲಿ ಬೇ ಈ ಮೂರ್ ಮೂಲಿ ದಾರಿ ನಿಮ್ಗ ಏನ್ ಮಾಡಾಕತ್ವ ಮಗಳ?
अरे तन चुलबुल।
ಯಪ್ಪ, ಕರೆಕ್ಟ್ ಟೈಮಿಗೆ ಬಂದಿ ಯಪ್ಪ. ಇವ್ರಿಬ್ರು ಸೇರ್ ಐತಲ್ಲ, ನಂದು ಒಡೆದು ಬಿಟ್ಟರು ಪಪ್ಪ.
ಹೊಡ್ಕೊಂಡ್ಯಾ ಸುದ್ದ ಆದ್ ಬಿಡ. ಗೋವಿಂದ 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 ವೆಂಕಟರಮಣ ಗೋವಿಂದ ಗೋವಿಂದ.
ಸಾಲ್ಯ ನೀರರ ಕುಡಿಯೋ ಸತ್ಗಿತ್ತಿ.
ಮಲ್ಲಾಪುರದ ರಮಣಿಯ ನಿನ್ನ ಹಾಲು ಕೂದೋ
ದೋ ಉದೋ ಉದೋ
ಮತ್ ಬಟ್ಕಟ್ ಮಾಳ ಮಾಯಂಗಿಡದ್ರ ಮಾಳ ನಿನ್ನ ಹಾಲು ಕೂದೋ
ದೋ ಉದೋ ಉದೋ.
ಅಲ್ವೇ ಈ ಮಕ್ಕಳು ಹಿಂಬಲ್ಲಿ ಸೇರಿ ಅಂದ್ಮೇಲೆ ತಕ್ಕ ಹೊಡಿಲಾರ್ದ ಏನ್ ಮಾಡ್ತಾರೋ?
ಯಪ್ಪ, ನೀನ ತಪ್ಪು ತಿಳ್ಕೊಂಡಿ ಬಾಳ. ಯಪ್ಪ, ಐತಲ್ಲ, ನಾನು ಸೈಕಲ್ ತೊಗೊಂಡ್ ಬರಾಕತ್ತಿದ್ದೆ ಇದ ಮೈದಾನದಾಗ.
ಹೌದೇವ. ಹಾ
ಅವರು ಎದುರಿಗೆ ಬಂದ್ರು, ನಾನು ಎದುರಿಗೆ ಹೋದೆ.
ಹಾ
ಡಿಕ್ಕಿ ಡಿಕ್ಕಿ ಹೊಡೋದ ನನ್ನ ಮಣ್ಕ ಪಟ್ಟಿ ರಕ್ತ ಸೋರಿಸ್ಬಿಟ್ಟಾರ ಯಪ್ಪ ಅವ್ರ.
ಸುದ್ದ ಆತ್ ಬಿಡುವ. ಅಲ್ವೇ ನಾ ನಿನ್ನ ಸಾಲಿ ಕಲಿಸಿ ಆ ಮಲ್ಲಾಪುರ ಚೈತ್ಯ ಬಿ ಎಸ್ ಎಫ್ ಹೋಗ್ಯಲ್ಲ, ನಿನ್ನ ಮಿಲ್ಟ್ರಿ ಸೇರ್ಸ್ಬೇಕಂತ ಮಾಡಿದ್ನಿವ. ಅದ್ರಾಗ ಈ ಮಕ್ಕಳ ಗುಡ ಕೂಡಿ ನೀ ಮೊಣಕಾಲ ಪಟ್ಟಿ ಹೊಡ್ಕೊಂಡಿ ಅಂದ್ಮಲ್ಕ ಅಲ್ಲಿ ಹೇತ್ಕೊಂಡ್ ಆಡ್ನಂತ ಹಡಿಸ್ಕಣ ಹೊಕ್ಕ್ರಿ. ಈ ಊರಾಗ ನೋಡಿದ್ರ ಒಂದ್ ಹೊಳಿ ಮುದುಕ್ಯಾರ ಸರ್ ನಿಮ್ ಸನೆ ಕಾಯ್ದಿಲ್ಲ. ಅಂತಾದ್ರಾಗ ನಾ ಯಾರು ಗೊತ್ತೈತ್ಲ, ನನ್ನ ಮಗಳು ನೆಲಕ್ಕೆ ಕೆಡವಿರಿ.
ನಮಸ್ಕಾರ ರೀ ಮಾವಾರ.
ಬಾ ಇನ್ನಟ್ಟು ಬಾ ಇಲ್ಲಿ, ಇಲ್ಲಿ ಸ್ವಾಮಾನಕ್ ಮಾಡ್ಬಾ ಇಲ್ಲಿ.
ಚುಲ್ಬುಲ್
ಬರ್ತನ ತಡಿ ಒಂದಿಟ ಮಂದಿ ಆಡಿಲ್ಲ.
ಎ ತನ್ ಚುಲ್ಬುಲ್.
ನಮ್ದು ಇದ್ರ ನಮ್ದು ಇದ್ರಾಗ ಏನೂ ತಪ್ಪಿಲ್ರಿ, ಎಲ್ಲಾ ನಿನ್ನ ಮಗಳ ತಪ್ಪೈತೆ.
ಹೌದು,
ಬೇಕಾದ್ರೆ ನಾನು ಚಡ್ಡಿ ದೋಸ್ತ್ ಮನೇಲಿ ನಿಂತಾನ ಕೇಳ್ರಿ.
ಯಾಕಲೇ ತಮ್ಮ ಒದರಿದ ಕೇಳುದಿಲ್ಲ ನಿನಗ ಚರ್ಮಣ?
ಕೆರದ್ರ ಎಡ್ರಿ ಮಾಮಾರ, ಈ ಮಂಗ್ಯ ಸುಳ್ ಮಗ ಏನ್ ಹೇಳಿ ಮಾಡಬೇಕು ನೋಡ್ರಿ ಮಾವಾರ.
ಇಲ್ಲ ಒದರಿನೇ.
ನಾವಿಬ್ರು ಇಲ್ಲಿ ನಿಂತಿದ್ವಿ ರೀ, ನಿಮ್ಮ ಮಗಳು ಆ ಕಡೆಯಿಂದ ಬಂದಳ್ರ, ನಾವ ಇಲ್ಲಿ ನಿಂತಿದ್ವಿ ರೀ. ಇಬ್ರು ಕೂಡ ಹೆಂಗ್ ಬಿದ್ದಾರ ಗೊತ್ತೈತೇನ್ರಿ? ಇವ್ರು ಹೆಂಗ್ ಬಿದ್ದಾರ ಹೇಳಿ,
ಹಾ
ಹಿಂಗ ಮಾಡ್ಕೊಂಡ್ ಬಿದ್ದಿರ್ ನೋಡ್ರಿ ಅಪ್ಪ.
ಚೇರ್ಮನ್ ಯಾಕ ತಂಪು ಐತಿ ನೋಡೋದ?
ನಮ್ಮ ಮಡ್ಡಿ ಕಡೆ ಮಳಿ ಹೆಚ್ಚಾಗೈತ್ರಿ.
ಹೌದ್ರಿ ಮಗಳ,
ಏನ ಯಪ್ಪ,
ಈ ಮಕ್ಳು ಹೆಂಗದಾರ ಗೊತ್ತನ?
ಹೆಂಗದಾರ?
ಆ ಜಾಲಿ ಗಿಡದಾಗ ಕರಿ ಬೋರಂಗಿದಾರಲ್ಲ ನೋಡ್ರಿ, ನೋಡು ಅವ್ರ ಮೋತಿ ನೋಡ,
ಹೌದಾ?
ಬಾರೋ ಕೆಂಪು ಊರಂಗೆ ಅಂತವನ.
ನೋಡಾಕತ್ತೀನಿ.
ಹೇತ್ಕೊಂಡ್ ಆಡ್ ಪಾಡ. ಅದಕ್ಕಿದ್ರ ಭಾಳ ಬತಿಪಾದಾಗ್ಯಾರ ಇವ್ರು.
ಹೌದ್ ನೋಡಪ್ಪ, ನೀ ಹೇಳೋದ್ ಕರೆ ಐತಿ.
ನಮ್ಮನೇನ್ ಮಾಡ್ತೀವೋ ದೇಸಾರ ದನಗಳು ಕಟ್ಟಿರಲ್ಲ ಹಂಗಾಗಿಲ್ಲ ನೀ.
ಈ ಮಂಗ್ಯಾನ ಮಕ್ಳು ಹೇಳೋ ಮಾತು ಕರೆ ಆಯ್ತನ? ಅವ ಚೇರ್ಮನ್ ಅವ ಚೇರ್ಮನ್ ಹಂಗ ಹೇಳ್ತಾನ. ಅವ ಚೇರ್ಮನ್ ಮಾರಿ ಅಂತೂ ಜಾಲಿ ಗಿಡ ಜಿಟ್ಟಿಗೈತಿ.
ನಿಂದ ಮಾವಿನಕಾಯಿ ಸಾಟ್ ಆಗೈತಿ.
ಏ, ನಮ್ಮಪ್ಪ ಹುಲಿ ಇದ್ದಂಗ ಅದಾನ.
ಹೇತ್ಕೊಂಡ್ ಆಡಿಗೆ ನಾವು ಮಗಳ ನನ್ನ ಕಡೆ ಹಾಕಿ ಅವನ ಕಡೆ ಹಾಕಿನಿ.
ಹಕ್ಕ
ಇವತ್ ಇವತ್ತಿನಿಂದೇ ಕಷ್ಟ ಎಟ್ಟದ್ರಾಗ ನಾ ನಮ್ಮ ಕಡೆ ನಮ್ಮದು ಆರು ನಮ್ಮ ಮನೆಗೆ ಬರ್ತಾಳ. ಯಾಕೆ ಬರಂಗಿಲ್ಲ? ನಾಳೆ ಬರಬೇಕಲ್ಲ.
ಏ ಹಡ್ಸಿಗಂಡ ಎಲಿ ಇರ್ತದ್ಯಾ, ಎಲಿಗಚ್ಚು ಸುಣ್ಣಕ ಎಡ್ರದ ಗೊತ್ನ ಅಟ್ಟ ಕರಿಮಾರಿ ಹಡ್ಸಿಗಂಡನಿ. ನನ್ನ ಮಗಳು ಬೆನ್ನತ್ಯ, ನನ್ನ ಮಗಳು ಹೆಂಗದ ಗೊತ್ತ? ಪ್ರಿಕಟಿ ಪ್ರೇಮ ಆಗಲು ಹೆಂಗ ಮಗಳ?
ಲೇ ಲೇ ಮಗಡ ತಿಪ್ಪ, ನಿನ್ನ ಮಾರಿ ಹೆಂಗೈತಿ ಗೊತ್ತೈತೇನ? ನನ್ ಟ್ರ್ಯಾಕ್ಟರ್ ಮುಂದೆ ನನ್
ಏ ಏ ಏ ಏ ಬಾ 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 ಏ ಚೇರ್ ಹೊಡೆದ್ರೆ ಪಂಚಾಯತ ಮಗಳನಿ ಇಲ್ಲ ಅಲ್ಲ ಅಲ್ಲೇ ಮಗಳನಿ.
ಪೂಸ್ ನಿನ್ನ ಗೀಚ ಪಂಚಾಯತ್ದಾಗ ಚೇರ್ಮನ್ ಅದೇನ ಮಗಣ, ಈ ನಾಟಕದಾಗ ಅಲ್ಲ
ಯವ್ವ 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 ಹೇಳ್ತಾಳ ಮಗವ, ಅವ ಹೇಳ್ತಾಳ ಮಗವ.
ಓ ಮಗನ, ನನಗ ಬಿ ಪಿ ಹೇ.
ಮಗಣ. ನಿನ್ನ ಮೋತಿ ತೆಗದ ನಾನು ಟ್ರ್ಯಾಕ್ಟರ್ ಮುಂದೆ ಹಾಕೇನು ಗೊತ್ತೈತಿಲ್ಲ?
ನಿನ್ನ ಮಗಳು ನನಗೆ
ಅಯ್ಯೋ ನನ್ನ ಬಡ
ನಿನ್ನ ನಿನ್ನ
ಕೊಡ್ಲಿಕ್ಕೆ
ಟೈರ್ ಐತೆ ಮನೆಗೆ ಮೋತಿ ಎಕ್ಸೆಲ್ ಗಾಡಿ ಮುಂದಿನ ಎಕ್ಸೆಲ್ ಗಾಡಿ ಮುಂದಿನ ಪ್ಲಗ್ ಆಗೈತೆ ಮಗ ನಿನ್ನ ಮೋತಿ.
ಕರಡಿನ ನಿನ್ನ ಚಸ್ಮಾನು ಹಾಕೀನಿ. ನಿನ್ನ ಹಾಳು ಹಾಳು ಮಾಡ್ಬೇಕಂತೇಳಿ ಬುಲೆಟ್ ಗಾಡಿ ತಂದ ಇವತ್ತು ನೋಡಿಲ್ಲ.
ಅಯ್ಯೋ ಕರಿ ಬೋರಾಗಿ ಐತೋ ನಿನ್ನ ಮೋತಿ.
ನೀ ಎಲ್ಲಾರ ಪಿಚ್ ಸೈಕಲ್ ಬೋರ್ಡ್ ತಗೊಂಡ್ ಅಡ್ಡಾಡ್ಬೇಡ ಲೋಣ.
ಏ ನಿನ್ನ ಬುಲೆಟ್ ಹೊಡೆದೈತಿ, ನಾನು ಎಚ್ ಎಫ್ ಡಿಲಕ್ಸ್ ಹೊಡೆದತ್ತು ಯಪ್ಪೋ.
ಬುಲೆಟ್ ತಂದನ ಮಗನ ಮಾರಿ ನೋಡಿ ಒಂದ್ ಮಗಂದ ನನ್ನ ಟ್ರ್ಯಾಕ್ಟರ್ ಟೈರ್ ಕಿಮ್ಮತ್ತಾಗಿಲ್ಲ.
ಯಪ್ಪ ಸಾ ನೀನ ನೀನ ಯಪ್ಪ, ನೀ ಕಂಟ್ರೋಲ್ ಮಾಡ್ಕೊಂಡಿಟ್ಟ ಬಾ, ಸಿಟ್ಟಿಗೆ ಹೇಳಕ್ ಹೋಗ್ಬೇಡ ನೀನು.
ಹೇಳವು ಹೇಳವು ಹೇಳವು. ಹೌದು
ಮತ್ ಏನಾರ ಆತಂದ್ರ ಏನ್ ಮಾಡ್ಬೇಕ್ ನಾನು?
ಹೌದು
ಇರುದ ನೀ ಒಬ್ಬವನ ಅಪ್ಪದಿ ನನಗ.
ಹೌದು.
ಹಾ, ಮತ್ತ ಏನ್ ಮಾಡ್ಲಾ ಹೇಳ ನಿನ್ಗೇನ್?
ಲೇ ಮಗಡ ತಿಪ್ಪ,
ಯವ್ವ ಮಗಳ, ಹಂಗಾದ್ರೆ ನಡೀನ ಹೊಡ್ಕೊಂಡೆ ಸುದ್ದ ಆತ್ ಬಿಡ. ಈ ಮಕ್ಳ ಹಿಂಬಲ್ಲಿ ಸೇರಿ ನೀವು ಹೊಡ್ಕೊಳಕತ್ತಿ ಅಂದ ಮಲ್ತಕ್ಕ ನಡೀನ ಅದಕ್ಕೆ ಅರಿಶಿನ ಹಚ್ಚಿ ಕಾಸುಗಳು ಅಂತ ನಡೀನ ಮನೆಗೆ.
ಮಾಮ ನಾನು ಬರ್ಲ್ಯಾ ಕಾಮಲಿ ಕಾಲಿಗೆ ಅರಿಶಿನ ಹಚ್ಚಿ ಗಸ ಗಸ ತಿಕ್ಕಾಕ.
ಅಲ್ಲಿ ಪಂಚಾಯತ್ ಮನೆ ಕಸ ಹೊಡಿ ಮಗಣ, ನೀ ನೀ ಅದಕ್ಕೆ ಬರ್ತಿಲ್ಲ ಮಗಣ.
ಅಲ್ಲಿ ಹೊಡ್ಯಾಕ ನಾವು ಭೀಮ್ಶಾ ಅದಾನ ಬಿಡು.
ಮಾಮ ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಲೇಬೇಕ. ನನ್ನಿಂದ್ರ ನಿನ್ನ ಮಗಳು ಬಿದ್ದಾಳ ಅಂದ್ರ ಅದಕ್ಕೆ ಅರಿಶಿನ ಹಚ್ಚಿ ತಿಕ್ಕಾಕ.
ಈ ಮಂಗ್ಯಾನ ಮಕ್ಕಳು ಭಾಳ ತಿಂಡಿ ಆಗೈತಿ ನಮ್ಮ ತಲೆ ಅವಗಡ.
ಹಾ
ಕುಲಗುಡ್ದಾಗ ಪೊಲೀಸ್ ಪರಿಚಯ ನಂಗೆ.
ತಿಪ್ಪನ್ ಮಾವ ನಿಂತೇಲಿ ನಂಬರ್ ಇದ್ದಂಗೆ ಕಾಣೋದಿಲ್ಲ, ನಾ ಕೊಡ್ಲೇನ?
ಕೋಡ್ ನಾವೇನು ಅಂಜಿದ್ರ ಅದಕ್ಕ.
ಏಯ್ ಕೊಡಲ್ಲ.
Nine seven four three double six eight double six one eight.
ಹೌದು ಯಪ್ಪ, ಇಟ್ಟು ಸಿಗಿಸ್ಕೋಬೇಡ ನೀ, ನೀ ಯಾಕೆ ಸಿಗಿಸ್ಕೋತೀಯ? ಮಾರ ಹೋದ್ರ ಚಲೋ ಆತ್ಲ. Hello
ನಾ
ಆ ಮಂಗ್ಯಾನ ಮಗದ ಮರಿ
hello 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 hello.
ಸಿಗಿಸುದಿಲ್ಲ, ನಿನ್ನ ಮಗಳಿಗೆ ಸಿಗಿಸ್ಬೇಕಂತ ಮಾಡಿನ. ಲೇ ತಿಪ್ಪನ್ ಮಾವ, ಹಂಗ ಮಾಡ್ಬೇಡ ಮಾರಾಯ.
ಓ ಹೌದು
ಲೇ ಕಲ್ಯ, ಆ ಸುಳಿ ಮಗ ಎಲ್ಲಾರು ಸ್ಟೇಷನ್ ಫೋನ್ ಹಚ್ಚಿ ನಮ್ಮ ಇಬ್ಬರು ನೋಡಿಲಿ ಇಂಡಲ್ಗ ಜೈಲಿಗೆ ಕಳಿಸಿ ಕಳಿಸ್ಯಾನ ಮಗನ. ಸುಮ್ಮ ಹೋಗು ನಡಿಲಿ, ಇವ್ನು ಸಾಬ್ರಿನ ಬೇಡ.
ಮಗಳ ನಡಿಯನ್ನ. ಈ ಹೇತು ಆಡಿದ ಹಡಿಸಿ ಮಗಳ ಗತ್ತು ಬೇರೆ ಐತಿ, ನಿನಗೆ ಹತ್ತುದಿಲ್ಲ ನಡಿ ಹೇಳ್ತಾನ. ನಾ ಅಲ್ಲಿ ಹಿಂದೆ ಹೋಗಿ ಹೇಳ್ತೀನಿ ನಿಂಗೆ, ಒಟ್ಟ ಗೊತ್ತಾಗಲ್ಲ ನಿಂಗೆ.
ಯಪ್ಪ ಹೋಗೋಣ,
ಓ ಯಾವ ಹೋಗ್ಯಾ ಬಿಡು, ಈ ಮಕ್ಕಳ ಬಲ್ಲಿ ಬ್ಯಾಡ ನಡಿ.
ಹೋಗೇ ಬಿಡೋಣ.
ತಿಪ್ಪನ್ ಮಾವ ಹಿಂದ್ ಹೋತ್ರ ಯಾಕೋ ರಾಡಾಗೈತ್ ನೋಡು, ಏನ್ ಮಾಡ್ಕೊಂತ ಬಾರಿ ನೋಡ
ಮಾವ ನಿನ್ನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ.
ಮಾವ ಮಗಳ.
ಏನ ಬೆಳೆಸಿದಿ ಈಗ ಕಟಮಸ್ತ, ನೋಟೆಯದೆ ಸುಸ್ತ, ಬಾರಿ ಎತ್ತಿ ಪೀಸ. ಚೆಸ್ ಐತಿ ತೊಟಿಯ ಸಿಕ್ಸ, ಸಾಕ ಐತಿ ಹೊಡಿಯ ಸಿಕ್ಸ, ಸೊಂಟ ಐತಿ ತೊಟ್ಟಿಯ ಸಿಕ್ಸ. ಎಬ್ಬಿಸಲನ ಬ್ಯಾಟ ಹೊಡೆಯಲಿನ ಸಿಕ್ಸ, ಎಬ್ಬಿಸಲಿನ ಬ್ಯಾಟ ಹೊಡೆಯಲಿನ ಸಿಕ್ಸ. ಏ ಮಾವ ನಿನ್ನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಕಟಮಸ್ತ, ನೋಟೆಯದೆ ಸುಸ್ತ, ಬಾರಿ ಎತ್ತಿ ಪೀಸ. ನೋಟೆಯದೆ ಸುಸ್ತ, ಬಾರಿ ಎತ್ತಿ ಪೀಸ.
ಮಾವ ಕೇಳು ಮಣ್ಣಿಯ ದಿವಸ ಅಂತಿದ್ದೆ ನಾನು ತ್ರಾಸ, ಹಾಕಿದಳು ಕಣ್ಣಿಗೆ ಚಾಳಿಸ, ಸೆಳೆದಾಳ ನನ್ನಯ ಮನಸ್ಸ. ಆ ಮಾವ ಕೇಳು ಮಣ್ಣಿಯ ದಿವಸ ಹೊಂಟಿದ್ದೆ ನಾನು ತ್ರಾಸ, ಹಾಕಿದಳು ಕಣ್ಣಿಗೆ ಚಾಳಿಸ, ಸೆಳೆದಾಳ ನನ್ನಯ ಮನಸ್ಸ. ನಿನ್ನ ಮಗಳ ಹತ್ತಿರ ಹೋಗಿ ಒಳಿಯ ಮಾತೊಂದು ಕಿವಿಯಾಗ ಕೂಗೆ, ನಿನ್ನ ಮಗಳ ಹತ್ತಿರ ಹೋಗಿ ಒಳಿಯ ಮಾತೊಂದು ಕಿವಿಯಾಗ ಕೇಳು ಮಾವ, ನಿನ್ನ ಮಗಳ ಕೊಟ್ಟರ ನಾ ಸುಮ್ಮ ಇರವ, ನೀ ಇಲ್ಲ ಅಂದರ ನಿನ್ನ ಮಗಳ ಹೊರವ. ಹುಡಿಯ ಗುಂಡಾರ ಎಲ್ಲಾರ ಹೋಗಿ ಮದುವೆಯಾಗವ ಕೆಳವನನ್ಯಾವ, ಮದುವೆಯಾಗವ ಕೆಳವನನ್ಯಾವ. ಲಾ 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 ಲಾ.
ಯಾವ ನಮ್ಮ.